Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ತೊಂಬತ್ತೊಂಬತ್ತನೇ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ನಿಮ್ಮೆಲ್ಲರಿಗೂ ಗೊತ್ತು, ಟಿಕೆಟ್ ಫಿನಾಲೆ ವೀಕ್ ಇದು. ಈ ವೀಕ್ ಎಷ್ಟು ಇಂಪಾರ್ಟೆಂಟು ಅಂತಂದರೆ ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಆಯಿತಾ, ತುಂಬ ತುಂಬಾ ಇಂಪಾರ್ಟೆಂಟು. ಈ ಒಂದು ವೀಕು ಯಾರ್ಯಾರೆಲ್ಲ ತುಂಬ ಚೆನ್ನಾಗಿ ಗೇಮ್ ಆಡ್ತಾರೆ ಅವ್ರು ನಿಜವಾಗ್ಲೂ ಕೂಡ ಫೈನಲಿಗೆ ಹೋಗ್ತಾರೆ. ಇವತ್ತು ಆಯಿತಾ ಮಂಡೇ ಮಂಡೇ ಅಂದ್ರೆ ಒಂದು ನಮಗೆ ನಾಮಿನೇಟ್, ಅಂದರೆ ಈ ಸೋಮವಾರ ಬಂದರೆ ಯಾರ್ಯಾರಪ್ಪ ನಾಮಿನೇಟ್ ಆಗ್ತಾರೆ ಅನ್ನೋದು ನಾವು ವೆಯ್ಟ್ ಮಾಡ್ತಾ ಇರ್ತೀವಿ. ಇವತ್ತು ನನಗನ್ಸಿರುವ ಪ್ರಕಾರವಾಗಿ ಇವತ್ತೇನು ನಮ್ಮ ಬಿಗ್ ಬಾಸ್ ಅವ್ರು ಕೊಟ್ಟಿದ್ದಾರೆ ನೋಡಿ ಆಯಿತಾ, ಟಿಕೆಟ್ ಟು ಹೋಮ್ ಅಂತ. ಈ ಟಿಕೆಟ್ ಟು ಹೋಮ್ ಅನ್ನೋದು ಬಂದ್ಬಿಟ್ಟು ಈ ವಾರದ ನಾಮಿನೇಷನ್ ಅನ್ನೋ ರೀತಿ ಕಾಣ್ತಾ ಇದೆ. ಈ ವಾರ ನಿಜವಾಗ್ಲೂ ಕೂಡ ಡೈರೆಕ್ಟ್ ನಾಮಿನೇಷನ್ ಮಾಡ್ತಾ ಇರೋದು ಯಾರಪ್ಪ ಅಂತಂದರೆ ನಮ್ಮ ರಜತ್ ಅವರು. ಅಂದರೆ ರಜತ್ ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ನೇರವಾಗಿ ಅಂದರೆ ಟಿಕೆಟ್ ಟು ಹೋಮ್ ಅನ್ನೋ ಒಂದು ಬೋರ್ಡನ್ನು ಅವ್ರ ಕತ್ತಿಗೆ ಹಾಕ್ಬಿಟ್ಟು ನಾಮಿನೇಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ರಜತ್ ಅವ್ರಿಗೆ ಒಂದೇ ಒಂದು ಕೇಳಕ್ಕೆ ಇಷ್ಟಪಡ್ತೀನಿ. ರಜತ್ ಅವರೇ, ನೀವು ಯಾರ್ಯಾರಿಗೆ ಟಿಕೆಟ್ ಟು ಹೋಮ್ ಅನ್ನೋ ಒಂದು ಬ್ಯಾಡ್ಜನ್ನು ಕೊಡ್ತಿದ್ದೀರಾ ಅಂತ ನೋಡೋದಾದರೆ ಮೋಕ್ಷಿತಾ ಅವರಿಗೆ, ಗೌತಮಿಗೆ, ಭವ್ಯ ಗೌಡುಗೆ, ಚೈತ್ರ ಕುಂದಾಪುರ ಅವ್ರಿಗೆ, ಅದೇ ರೀತಿ ಹನುಮಂತು ಅವರಿಗೆ. ನಾನು ನಾನು ಒಂದು ಕೇಳ್ತೀನಿ ರಜತ್ ಅವ್ರಿಗೆ, ರಜತ್ ಅವರೇ, ಯಾಕೆ ಹೆಣ್ಮಕ್ಳು ಯಾರೂ ಟಿಕೆಟ್ ಫಿನಾಲೆ ಗೇಮ್ ಆಡಲ್ವಾ? ಟಿಕೆಟ್ ಫಿನಾಲೆ ಗೇಮ್ ಆಡೋಕೆ ಅವ್ರಿಗೆ ಬರಲ್ವಾ? ಇಲ್ಲ ಅವ್ರಿಗೆ ಆಡುವಂತಹ ಶಕ್ತಿ ಇಲ್ವಾ? ಅಲ್ಲ, ನಿಮಗೆ ಅವರನ್ನ ನಾಮಿನೇಟ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆಯಲ್ವಾ ರಜತ್ ಅವರೇ? ನಾನು ನಿಮಗೆ ನೇರ ಒಂದು ಪ್ರಶ್ನೆ ಕೇಳ್ತೀನಿ. ಅಂದರೆ ಉತ್ತರುಂ ಪೌರುಷ ಒಲೆ ಮುಂದೆ ಅನ್ನಂಗೆ ರಜತ್ ಪೌರುಷ ಬರೀ ಚೈತ್ರ ಕುಂದಾಪುರ ಅವ್ರ ಮುಂದೆನಾ? ನಾನು ಇದು ನೇರವಾಗಿ ರಜತ್ ಅವ್ರಿಗೆ ಕೇಳೋದು ಆಯಿತಾ. ರಜತ್ ಅವರ ಪೌರುಷ ಚೈತ್ರ ಕುಂದಾಪುರ ಅವ್ರ ಮುಂದೆನಾ? ಯಾಕೆ ಅಂತಂದರೆ ಇವತ್ತು ಅವ್ರು ಯಾರ್ಯಾರಿಗೆ ಕೊಟ್ಟಿದ್ದಾರೆ ಟಿಕೆಟ್ ಟು ಹೋಮ್ ಅನ್ನೋದನ್ನ, ಅದು ನಾಮಿನೇಷನ್ ಪ್ರಕ್ರಿಯೆ. ನನಗನ್ಸೋ ಪ್ರಕಾರವಾಗಿ ಅದೊಂದು ನಾಮಿನೇಷನ್ ಪ್ರಕ್ರಿಯೆ. ಅಂದರೆ ಈ ಮನೆಯಿಂದ ಹೊರಗೋಗೋಕ್ಕೆ ನಾಮಿನೇಟ್ ಮಾಡ್ತಾ ಇರೋದು. ನಾಮಿನೇಟ್ ಮಾಡ್ತಾ ಇರೋದು ಯಾರ್ಯಾರನ್ನ ಅಂತ ನೋಡೋದಾದರೆ ರಜತ್ ಅವರು ಬರೀ ಹೆಣ್ಮಕ್ಳನ್ನ ಮಾಡ್ತಾ ಇದ್ದಾರೆ. ಯಾಕೆ ರಜತ್ ಅವರೇ ನಿಮ್ಮ ಪೌರುಷ ಬೇರೆಯವ್ರ ಮುಂದೆ ಇಲ್ವಾ? ಅಂದರೆ ರಜತ್ ಅವರ ಪೌರುಷ ಬರೀ ಚೈತ್ರ ಕುಂದಾಪುರ ಅವ್ರ ಮುಂದೆನಾ? ನಾನು ನೇರ ಪ್ರಶ್ನೆ ಕೇಳ್ತೀನಿ. ನನಗೆ ಇವತ್ತು ನೋಡಿದಾಗ ಹಂಗೆ ಅನ್ನಿಸ್ತಾ ಇದೆ, ಬರೀ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡ್ದಂಗೆ ಕಾಣಿಸ್ತಾ ಇದೆ. ಯಾಕೆ ಬೇರೆಯವರಿಗೆ ಕೊಡುವ ಧೈರ್ಯ ರಜತ್ ಅವ್ರಿಗೆ ಇಲ್ವಾ? ನಾನು ಇದನ್ನು ಓಪನ್ನಾಗಿ ಕೇಳ್ತೀನಿ ರಜತ್ ಅವರಿಗೆ. ಯಾಕೆ ಹನುಮಂತುಗೆ ಕೊಡುವ ಧೈರ್ಯ ಇರುವಂತಹ ರಜತ್ ಅವರಿಗೆ ಬೇರೆ ಅಂದರೆ ಉಗ್ರ ಮಂಜುಗೆ ಕೊಡುವ ಧೈರ್ಯ ಇಲ್ವಾ? ತ್ರಿವಿಕ್ರಮ್ ಅವರಿಗೆ ಕೊಡುವ ಧೈರ್ಯ ಇಲ್ವಾ? ಇಲ್ಲಿ ಎಲ್ಲರೂ ಸರಿಸಮಾನರೇ ರಜತ್ ಅವರೇ. ಇಲ್ಲಿ ಪಾರ್ಶಾಲಿಟಿ ಬೇಡ. ಇಲ್ಲಿ ಯಾವಾಗಲೂ ಅಷ್ಟೇ ಆಯಿತಾ, ಎಲ್ಲರೂ ಕೂಡ ಫೈನಲ್ಲಿಗೆ ಹೋಗುವಂತಹ ಕಂಟೆಸ್ಟೆಂಟೇ. ಅಂದರೆ ಡೇ ಒನ್ನಿಂದ ಬಂದಿರುವಂತಹ ಕಂಟೆಸ್ಟೆಂಟ್ಗಳು ಇವತ್ತು ಏಳು ವಾರದಿಂದ ಬಂದಂತಹ ರಜತ್ ಅವ್ರನ್ನ ವಿನ್ನರ್ ಆಗ್ತಾರೆ, ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಅಂತಿದ್ದಾರೆ. ಅಂದರೆ ಇವ್ರು ಏನು ಮಾಡ್ತಿದ್ದಾರೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ.
ಇಲ್ಲಿ ಹಿಂಗಾಗ್ತಾ ಇದ್ದಾರೆ, ರಜತ್ ಅವರಿಗೆ ಸಪೋರ್ಟ್ ಮಾಡ್ದಂಗೆ ಕಾಣ್ತಾ ಇದೆ ಎಲ್ಲರೂ. ನೋಡೋಣ, ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಅದಲ್ಲದೆ ನಾನು ನಿಮ್ಮೆಲ್ಲರಿಗೂ ಹೇಳೋಕೆ ಒಂದು ಒಂದು ಇಷ್ಟಪಡ್ತೀನಿ, ಈ ಟಿಕೆಟ್ ಟು ಫಿನಾಲೆನ ಆಯಿತಾ ಹೆಣ್ಣುಮಕ್ಳು ಕೂಡ ಆಸಕ್ತರು, ಹೆಣ್ಮಕ್ಳು ಕೂಡ ಗೆದ್ದು ತೋರಿಸಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು ನಮ್ಮ ಸಂಗೀತ ಶೃಂಗೇರಿಯವರು ಆಯಿತಾ, ನಿಜವಾಗ್ಲೂ ಕೂಡ ಆಯಿತಾ ಅಷ್ಟು ಆಯಿತಾ ಘಟಾನುಘಟಿಗಳ ಎದುರುಗಡೆ ಗೆದ್ದು ತೋರಿಸಿದಂತಹ ಹೆಣ್ಮಗಳು ನಮ್ಮ ಸಂಗೀತ ಶೃಂಗೇರಿಯವರು. ಅದಕ್ಕೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಆನೆಯನ್ನೇ ಪಳಗಿಸಿ ಆನೆಯನ್ನೇ ಪಳಗಿಸಿ ಆಯಿತಾ ಟಿಕೆಟ್ ಫಿನಾಲೆಯನ್ನು ಗೆದ್ದಂತಹ ನಮ್ಮ ಆಯಿತಾ ಸಂಗೀತ ಶೃಂಗೇರಿ ಅವರಿದ್ದಾರೆ. ಹಾಗಾಗಿ ಹೆಣ್ಮಕ್ಳುಗಳು ಅವ್ರಿಗೇನು ಆಗಲ್ಲ ಅಂತಲ್ಲ, ಅವ್ರು ಏನು ಬೇಕಾದರೂ ಸಾಧಿಸ್ತಾರೆ. ಅವರನ್ನ ಆಯಿತಾ ಬರೀ ಹೆಣ್ಮಕ್ಳನ್ನೇ ಟಿಕೆಟ್ ಹೋಮ್ ಅಂತ ನಾಮಿನೇಟ್ ಮಾಡಿದ್ದು ರಜತ್ ಅವರು ನನಗಂತೂ ಇಷ್ಟ ಆಗಲಿಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಯಾಕೆ ಆಗಲ್ಲ, ಅವ್ರಿಗೆ ಕೊಡಿ ಗೇಮ್, ಅವ್ರು ಎಲ್ಲ ಗೇಮು ಆಡ್ತಾರೆ, ಅವ್ರಿಗೆ ತಾಕತ್ತಿದೆ ಆಯಿತಾ. ಯಾಕೆ ಮೋಕ್ಷಿತನ್ಗೂ ತಾಕತ್ತಿದೆ, ಅವ್ರಿಗೂ ಎಲ್ಲ ಗೇಮ್ ಆಡುವ ಆಯಿತಾ ಆಸಕ್ತಿಯೂ ಇದೆ, ಎಲ್ಲ ಗೇಮನ್ನು ಗೆದ್ದು ತೋರಿಸುವಂತಹ ಶಕ್ತಿನೂ ಕೂಡ ಇದೆ. ಅದೇ ರೀತಿ ಭವ್ಯಗೌಡ ಆಗಿರ್ಬೋದು, ಗೇಮ್ ಅಂತ ಬಂದರೆ ಸೂಪರ್ ಡೂಪರಾಗಿ ಆಡ್ತಾರೆ. ಆಮೇಲೆ ನಮ್ಮ ಗೌತಮಿನೂ ಇರ್ಬೋದು, ಗೇಮ್ ಅಂತ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಚೈತ್ರ ಕುಂದಾಪುರ ಅವ್ರನ್ನ ರಜತ್ ಅವರು ಎಷ್ಟೇ ಒಂದು ಟಾರ್ಗೆಟ್ ಮಾಡಿದ್ರು ಕೂಡ ಚೈತ್ರ ಕುಂದಾಪುರ ಅವರು ಫೈನಲ್ಲಿಗೆ ಬರುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ನಾನು ಕೇಳೋದಾದರೆ ನಿಜವಾಗ್ಲೂ ಚೈತ್ರ ಕುಂದಾಪುರ ಅವರು ಒಂದು ಕಂಟೆಂಟಿನ ಕುಟೀರ ಅಂತಲೇ ಹೇಳ್ಬೋದು. ಯಾಕೆಂದರೆ ಚೈತ್ರ ಕುಂದಾಪುರ ಅವರು ಕಂಟೆಂಟನ್ನು ಉತ್ಪತ್ತಿ ಮಾಡುವ ಯಂತ್ರ ಬಿಗ್ ಬಾಸ್ ಮನೇಲಿ ಹೇಳಬೇಕು ಅಂದರೆ. ಅವರು ಜೋಕರ್ ಅನ್ನಿ, ನೀವು ಏನೇ ಅನ್ನಿ ಆಯ್ತಾ, ಅವರೇ ಒಂದು ಮಾತು ಹೇಳ್ತಾರೆ, ಜೋಕರ್ ಕೂಡ ಆಸ್ಕರ್ ಗೆದ್ದಿರೋದು ನೋಡಿದ್ದೀವಿ ಅಂತ. ಹಾಗಾಗಿ ಯಾರನ್ನೂ ಕೂಡ ನೀವು ಆಯ್ತಾ ಕಮ್ಮಿಯಾಗಿ ಲೆಕ್ಕ ಹಾಕಬೇಡಿ ಅಂತೀನಿ ರಜತ್ ಅವ್ರಿಗೆ. ಯಾಕೆಂದರೆ ರಜತ್ ಅವರು ಈ ಮಟ್ಟಿಗೆ ಒಂದು ಪಾಪ್ಯುಲಾರಿಟಿ ಆಗೋಕ್ಕೆ ನಮ್ಮ ಚೈತ್ರ ಕುಂದಾಪುರ ಅವರವರು ಕಾರಣ. ಯಾಕೆಂದರೆ ಚೈತ್ರ ಕುಂದಾಪುರ್ ಮತ್ತು ರಜತ್ ಅವರ ಒಂದು ಕಾಂಬಿನೇಷನ್ನ ನಮ್ಮ ಪ್ರೇಕ್ಷಕರು ಇಷ್ಟಪಡ್ತಾರೆ. ಹಾಗಾಗಿ ಅದನ್ನು ಅರಿತಂತಹ ನಮ್ಮ ರಜತ್ ಅವರು ಯಾವಾಗಲೂ ಯಾಕೆ ಚೈತ್ರ ಕುಂದಾಪುರ ಅವ್ರನ್ನ ಹಿಂಗೆ ಕೆದುಕ್ತಾ ಇರ್ತಾರೆ ಅಂದರೆ, ಅವ್ರಿಗೆ ಗೊತ್ತು ಯಾರ ಜೊತೆ ಇದ್ದರೆ ನನ್ನ ಪಾಪ್ಯುಲಾರಿಟಿ ಹೆಚ್ಚಾಗುತ್ತೆ ಅನ್ನೋದು ನಮಗೆ ಗೊತ್ತಿರೋ ವಿಷಯನೇ. ಇವತ್ತು ನಾಮಿನೇಟ್ ಆಗಿರೋದು ಯಾರ್ಯಾರು ಅಂತ ನಾವು ಕಣ್ಮುಂದೆ ಆಯಿತಾ ನಮಗೆ ಗೊತ್ತಾಗ್ತಾ ಇದೆ. ನಮಗೆ ನಮ್ಮ ಮೋಕ್ಷಿತ್ ಅವ್ರು ನಾಮಿನೇಟ್ ಆಗಿದ್ದಾರೆ, ಚೈತ್ರ ಕುಂದಾಪುರ ಅವ್ರು ನಾಮಿನೇಟ್ ಆಗಿದ್ದಾರೆ, ಭವ್ಯ ಗೌಡ, ಅದೇ ರೀತಿ ಹನುಮಂತು, ಗೌತಮಿ ನಾಮಿನೇಟ್ ಆಗಿದ್ದಾರೆ. ಇದು ಒಂದು ನಾಮಿನೇಷನ್ ಪ್ರಕ್ರಿಯೆ ಥರನೇ ನನಗೆ ಕಾಣಿಸ್ತಾ ಇದೆ. ಇಲ್ಲಿ ನಾನು ಎಲ್ಲರಿಗೂ ಹೇಳೋದು ಒಂದೇನೆ ಆಯಿತಾ, ಈ ಟಿಕೆಟ್ ಟು ಫಿನಾಲೆನ ಗೆಲ್ಲೋಕ್ಕೆ ಹೆಣ್ಮಕ್ಳು ಕೂಡ ಅರ್ಹರಿದ್ದಾರೆ. ಯಾಕೆ ಟ್ರೈ ಮಾಡಿದ್ರೆ ಮೋಕ್ಷಿತ ಕೂಡ ಟಿಕೆಟ್ ಫಿನಾಲೆ ವಿನ್ ಆಗ್ತಾರೆ, ಭವ್ಯ ಕೂಡ ವಿನ್ ಆಗ್ತಾರೆ. ಇಲ್ಲಿ ಓಕೆ, ನಮಗೆ ಮಾತ್ರ ಆಯ್ತಾ ಒಂದು ಥರ ಗೇಮ್ ಕೊಡ್ತಾರೆ ಗಂಡು ಮಕ್ಳಿಗೆಲ್ಲ, ಹೆಣ್ಮಕ್ಳಿಗೆ ಒಂಥರ ಗೇಮ್ ಕೊಡ್ತಾರೆ, ಹಂಗಲ್ಲ. ಟಿಕೆಟ್ ಫಿನಾಲೆ ಅಂದರೆ ಇಂಡಿವಿಜುವಲ್ ಗೇಮ್, ಇದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಟಿಕೆಟ್ ಫಿನಾಲೆ ಅಂದ್ರೆ ಇಂಡಿವಿಜುವಲ್ ಗೇಮು, ಸಪ್ರೇಟ್ ಸಪ್ರೇಟಾಗಿ ಪ್ರತಿಯೊಬ್ಬರಿಗೂ ಒಂದೊಂದು ಗೇಮ್ ಕೊಡ್ತಾರೆ, ಅದರಲ್ಲಿ ವಿನ್ ಆಗೋದು. ಇಲ್ಲಿ ಗಂಡು ಮಕ್ಳು ಹೆಣ್ಮಕ್ಳು ಪೈಪೋಟಿ ಮಾಡಿ ವಿನ್ ಆಗೋದು ಏನಿರಲ್ಲ, ಯಾವ ಥರದ ಗೇಮ್ ಕೊಟ್ರು ಇಂಡಿವಿಜುವಲ್ ಆಗಿ ಕೊಡ್ತಾರೆ. ಆ ಇಂಡಿವಿಜುವಲ್ ಗೇಮಲ್ಲಿ ಆಯಿತಾ, ಒಂದು ಐದರಿಂದ ಹತ್ತು ಸುತ್ತುಗಳಿರುತ್ತೆ. ಅಂದರೆ first, second, third, five, sixth ಅಂತ ಆ ಥರ ಒಂದು ಫೈನಲಲ್ಲಿ ಯಾರು ವಿನ್ ಆಗ್ತಾರೆ ಅವರಿಗೆ ಈ ಟಿಕೆಟ್ ಫಿನಾಲೆ ಸಿಗುತ್ತೆ. ಈ ವೀಕು ತುಂಬ ತುಂಬ ಕಷ್ಟದ ವೀಕು. ನಾನು ಎಲ್ಲರಿಗೂ ಆಯಿತಾ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಗೊತ್ತಾ, ಯಾರು ಏನು ಬೇಕಾದರೂ ಅಂದ್ಕೊಳ್ಳಿ ಆಯಿತಾ, ಗೆದ್ದೇ ಗೆಲ್ಲುವೆವು ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಸ್ವಾಭಿಮಾನಿ ಮೋಕ್ಷಿತಾಗೆ ನಮ್ಮ ಓಟು ಆಯಿತಾ. ಉರ್ಕೊಳ್ಳೋರು ಉರ್ಕೊಳ್ರಿ, ಬ್ರೇಕಿಂಗ್ ನ್ಯೂಸ್ ಹೊಡ್ಕೊಳ್ರಿ, ಓಕೆನಾ? ನೀವು ಏನು ಹೇಳಿದ್ರು ಕೂಡ ನಮ್ಮ ಓಟು ಮೋಕ್ಷಿತನಿಗೆ, ನೀವು ಎಷ್ಟಾದರೂ ಉರ್ಕೊಳ್ರಿ. ಯಾಕೆಂದರೆ ಮೋಕ್ಷಿತ ಕೂಡ ಫೈನಲಲ್ಲಿ ಇರುವಂತಹ ಕಂಟೆಸ್ಟೆಂಟೇ, ಅವರು ಫೈನಲಲ್ಲಿ ಇರ್ತಾರೆ. ನಮಗೆ ಮೋಕ್ಷಿತ ಫೈನಲಲ್ಲಿ ಇರ್ತಾರೆ ಅನ್ನೋದಕ್ಕಿಂತನೂ ಮೋಕ್ಷಿತನ ಪ್ರೇಕ್ಷಕರು ಅಷ್ಟು ಇಷ್ಟಪಡ್ತಾರೆ ಅನ್ನೋದು ಇಲ್ಲಿ ಮುಖ್ಯ. ಯಾಕೆಂದರೆ ಮೋಕ್ಷಿತನ ವ್ಯಕ್ತಿತ್ವ ಇಲ್ಲಿ ಪ್ರೇಕ್ಷಕರಿಗೆ ಇಷ್ಟ ಆಗಿದೆ. ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಿ ಆಯಿತಾ, ಗೆದ್ದೇ ಗೆಲ್ಲುವೆವು ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಉರ್ಕೊಳ್ಳೋರು ಉರ್ಕೊಳ್ರಿ, ಬ್ರೇಕಿಂಗ್ ನ್ಯೂಸ್ ಹೊಡ್ಕೊಳ್ರಿ, ಮೋಕ್ಷಿತಗೆ ನಮ್ಮ ಓಟು, ಓಕೆನಾ? ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಜನ ಉರ್ಕೊಳ್ತಾರೆ ಆಯಿತಾ, ನೀವು ಬರೀ ಮೋಕ್ಷಿತವ್ರಿಗೆ ಸಪೋರ್ಟ್ ಮಾಡ್ತೀರಾ, ಬೇರೆ ಯಾರಿಗೂ ಸಪೋರ್ಟ್ ಮಾಡಲ್ಲ ಅಂತ. ನೋಡಿ ಸ್ವಾಮಿ ಆಯಿತಾ, ನಮಗೆ ಯಾರು ಇಷ್ಟ ಬರುತ್ತೆ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. ಅದೇ ರೀತಿ ನ್ಯಾಯ ಅಂತ ಬಂದಾಗ ನಾನು ಎಲ್ಲರ ಬಗ್ಗೆನೂ ಮಾತಾಡಿದ್ದೀನಿ, ಎಲ್ಲರ ಬಗ್ಗೆನೂ ನಾನು ರಿವ್ಯೂ ಮಾಡಿದ್ದೀನಿ, ಇನ್ಕ್ಲೂಡಿಂಗ್ ಭವ್ಯಗೌಡನ ಬಗ್ಗೆನೂ ಕೂಡ ನಾನು ಕೆಲವೊಮ್ಮೆ ಒಳ್ಳೇದನ್ನೇ ಹೇಳಿದ್ದೀನಿ. ಈಗ ಗೇಮ್ ಅಂತ ಬಂದರೆ ಆಯಿತಾ, ಭವ್ಯಗೌಡನ್ನ ಬಗ್ಸೋಕ್ಕೆ ಯಾರ ಕೈಲೂ ಆಗಲ್ಲ, ಸೂಪರಾಗಿ ಗೇಮ್ ಆಡ್ತಾರೆ. ಅವರಿಗೆ ಆ ಗೇಮ್ ಆಡುವಂಥ ಒಂದು ತಂತ್ರ ಗೊತ್ತಿದೆ ಆಯಿತಾ. ನಾನು ಹೇಳೋದು ಇಷ್ಟೇ, ಈ ಈ ಒಂದು ವೀಕು ತುಂಬ ತುಂಬ ಟಫ್ ಇರುತ್ತೆ ಆಯಿತಾ. ಹಾಗಾಗಿ ನಿಮ್ಮ ನಿಮ್ಮ ಫೇವ್ರೇಟ್ಸ್ಗಳಿಗೆ ಓಟ್ ಹಾಕಿ ಅಂತೀನಿ. ಯಾಕೆ ಗೊತ್ತಾ, ಎಲ್ಲರಿಗೂ ಒಬ್ಬೊಬ್ಬರು ಆಯಿತಾ ಫೇವ್ರೇಟ್ ಅನ್ನೋರು ಇರ್ತಾರೆ. ನಿಮ್ಮ ನಿಮ್ಮ ಫೇವ್ರೇಟ್ಗಳಿಗೆ ಓಟ್ ಹಾಕಿ ಅವರನ್ನ ನೀವು ಫೈನಲಲ್ಲಿ ನೋಡಬೇಕು ಅಂತಂದರೆ ಓಟ್ ಹಾಕಿ ಅಂತೀನಿ ನಾನು ಎಲ್ಲರಿಗೂ. ಅದೇ ಹೇಳೋದು, ಮೋಕ್ಷಿತನ್ನ ಫೈನಲಲ್ಲಿ ನೋಡಬೇಕು ಅಂದರೆ ಮೋಕ್ಷಿತನಿಗೆ ಓಟ್ ಹಾಕಿ, ಭವ್ಯಗೌಡನ್ನ ಫೈನಲಲ್ಲಿ ನೋಡಬೇಕು ಅಂದರೆ ಭವ್ಯಗೌಡ ಓಟ್ ಹಾಕಿ, ತ್ರಿವಿಕ್ರಮ್ ಅವ್ರನ್ನ ಫೈನಲಲ್ಲಿ ನೋಡಬೇಕು ಅಂದರೆ ತ್ರಿವಿಕ್ರಮ್ ಅವ್ರಿಗೆ ಓಟ್ ಹಾಕಿ ಆಯಿತಾ. ಧನ್ರಾಜ್ ಅವ್ರನ್ನ ಫೈನಲಲ್ಲಿ ನೋಡಬೇಕು ಅಂದರೆ ಧನ್ರಾಜ್ ಅವ್ರಿಗೆ ಓಟ್ ಹಾಕಿ. ನಾನು ಇಷ್ಟೇ ಹೇಳೋದು ಎಲ್ಲರಿಗೂ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗಳನ್ನ ಫೈನಲಲ್ಲಿ ನೋಡಬೇಕು ಅಂದರೆ ಅವ್ರಿಗೆ ಓಟ್ ಹಾಕಿ. ಇಲ್ಲಿ ನೋಡಿ, ಯಾರು ಕೂಡ ಆಯಿತಾ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಕಮ್ಮಿಯಾಗಿ ಲೆಕ್ಕ ಹಾಕಬೇಡಿ. ಇವ್ರು ವಿನ್ ಆಗಲ್ವಾ, ಇವ್ರು ವಿನ್ ಆಗಕ್ಕೆ ಯೋಗ್ಯತೆಯೇ ಇಲ್ವಾ ಹಂಗೆ ಅಂದ್ಕೊಳಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ಇಲ್ಲಿವರೆಗೂ ಕೂಡ ನಡೆದಿರುವಂತಹ ಎಲ್ಲ ವಿನ್ನಿಂಗ್ಸು ಕೂಡ ಲಾಸ್ಟ್ ಮಿನಿಟಲ್ಲಿ ಚೇಂಜ್ ಆದಂತಹ ವಿನ್ನಿಂಗ್ಸೇನೆ. ಯಾಕೆಂದರೆ ಯಾರನ್ನೋ ಅಂದ್ಕೊಂಡಿರ್ತೀವಿ, ನಿನ್ ಯಾರೋ ವಿನ್ ಆಗ್ತಾರೆ, ಅದು ಪ್ರತಿ ಸೀಸನಲ್ಲೂ ನಡ್ಕೊಂಡು ಬಂದಿದೆ. ಇದು ಹನ್ನೊಂದನೇ ಸೀಸನ್ನು. ಹಾಗಾಗಿ ಹನ್ನೊಂದನೇ ಸೀಸನ್ನಲ್ಲೂ ಕೂಡ ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಅಲ್ಲಿ ದೇವ್ರಿಗೆ ಯಾರು ವಿನ್ ಆಗಬೇಕು ಅಂತ ಅಂದ್ಕೊಂಡಿರ್ತಾನೆ, ಆಮೇಲೆ ನಮ್ಮ ಬಿಗ್ ಬಾಸ್ ಟೀಮು ಆಯಿತಾ ಯಾರು ವಿನ್ ಆಗಬೇಕು ಅಂತ ಅಂದ್ಕೊಳ್ತಾರೆ ಅವರೇ ವಿನ್ ಆಗೋದು. ಇಲ್ಲಿ ಯಾರನ್ನು ಕೂಡ ಕಮ್ಮಿಯಾಗಿ ಏ ಇವ್ರಾಗಲ್ಲ, ಇವ್ರು ಫೈನಲಿಗೆ ಬರಲ್ಲ ಹಂಗೆ ಅನ್ನಕ್ಕೆ ಹೋಗ್ಬೇಡಿ. ಪ್ರತಿಯೊಬ್ಬರಿಗೂ ಕೂಡ ಆಯಿತಾ ಅಲ್ಲಿ ಫೈನಲಲ್ಲಿ ನಿಲ್ಲುವಂತಹ ಅರ್ಹತೆ ಇದೆ. ಇನ್ಕ್ಲೂಡಿಂಗ್ ಚೈತ್ರ ಕುಂದಾಪುರ ಅವರು ಕೂಡ ಫೈನಲಲ್ಲಿ ಬರುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಈ ವೀಕು ಏನು ಈ ಟಿಕೆಟ್ ಫಿನಾಲೆ ವೀಕ್ ಇದೆ, ಈ ವೀಕನ್ನ ನಾನು ಹೇಳೋದು ಏನು ಗೊತ್ತಾ, ಎಂಜಾಯ್ ಮಾಡ್ಕೊಂಡು ನೋಡಿ, ಗೇಮ್ ಆಡೋದನ್ನ ನೋಡಿ, ಸಪೋರ್ಟ್ ಮಾಡಿ. ಆಮೇಲೆ ಈ ವೀಕಲ್ಲಿ ಆಯಿತಾ ನಿಜವಾಗ್ಲೂ ಎಲಿಮಿನೇಷನ್ ಇದೆ. ಈ ವೀಕು ಎಲಿಮಿನೇಷನ್ ಇದೆ. ಈ ವೀಕು ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗ್ತಾರೆ. ಅದನ್ನ ನೋಡೋಕ್ಕೆ ನೀವೆಲ್ಲರೂ ರೆಡಿಯಾಗಿರಿ. ಯಾಕೆಂದರೆ ಯಾವಾಗಲೂ ಅಷ್ಟೇ ಟಿಕೆಟ್ ಫಿನಾಲೆ ವೀಕಲ್ಲಿ ಪ್ರತಿ ಸೀಸನ್ನು ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಪ್ರತಿ ಸೀಸನಲ್ಲೂ ನಾವು ನೋಡಿದ್ದೀವಿ. ಹಾಗಾಗಿ ಈ ಸೀಸನಲ್ಲೂ ಕೂಡ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟು ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೋಗ್ತಾರೆ. ಬ ಯಾಕೆಂತಂದರೆ ಪ್ರತಿ ಸೀಸನಲ್ಲೂ ಕೂಡ ಹಾಗೆ ಆಯಿತಾ. ಈ ಟಿಕೆಟ್ ಫಿನಾಲೆ ವೀಕ್ ಬಂದರೆ ಒಬ್ಬರು ಟಿಕೆಟ್ ಫಿನಾಲೆ ವಿನ್ ಆಗ್ತಾರೆ, ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟು ಟಿಕೆಟ್ ಫಿನಾಲೆನ ವಿನ್ ಆಗ್ತಾರೆ. ಅದೇ ರೀತಿ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಇದು ನಾವು ಪ್ರತಿ ಸೀಸನಲ್ಲೂ ನೋಡ್ಕೊಂಡ್ ಬಂದಿರೋದೆ. ನಾನು ಇಲ್ಲಿ ಹೇಳೋದು ಎಲ್ಲರಿಗೂ ಇಷ್ಟೇ, ಇಲ್ಲಿ ಪಾರ್ಶಾಲಿಟಿ ಅನ್ನೋದಕ್ಕಿಂತನೂ ನಿಮ್ಮ ಆಯಿತಾ ನೀವು ಫೇವ್ರೇಟ್ ಅಂತ ಹೇಳ್ತೀರಲ್ವ, ಓಕೆ ನನಗೆ ಈ ಸ್ಪರ್ಧಿ ಫೇವ್ರೇಟ್ ಅಂತ ಹೇಳ್ತೀರ, ಆ ಸ್ಪರ್ಧಿನ ಉಳಿಸ್ಕೊಳಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ಓಟ್ ಹಾಕ್ಬೇಕಷ್ಟೇ, ಬೇರೆ ಏನೂ ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ. ನೀವು ಮಾಡಬೇಕಾಗಿರೋದೇ ಅಂದರೆ ಓಟ್ ಹಾಕಬೇಕು, ಸಪೋರ್ಟ್ ಮಾಡಬೇಕು. ನಾನು ಹೇಳೋದಿಷ್ಟೇ, ನಿಮ್ಮ ನಿಮ್ಮ ಫೇವ್ರೇಟ್ಸ್ಗೆ ಓಟ್ ಹಾಕಿ ಅಂತೀನಿ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.